ಮುಲ್ಪ ಸೇರ್ದಿನ ಮಾತ ತುಳು ಸಂಘಟನೆಲೆನ ಗುರ್ಕಾರ್ಲೆನ ಎದುರುದಿ ಒಂದು ಗುರು ಹಿರಿಯಕ್ಲೆನ ಮದಿಪುಗು ಕೈ ನೀರೊಂದು ಮಾತೆರೆಗ್ಲ ಕಡೀರ ಸೊಲ್ಮೆಲೆನ ಸಂದಾಯ್ತ ಮಲ್ತೊಂದುಲ್ಲೆ. ತುಳುವ ಬನೊತ ಮಾಮಲ್ಲ ಮರವೊಂಜಿ ಅಳಿದು ಪೋಂಡು ಪನೆರೆ ಬಾರಿ ಬೇಜಾರಾವೊಂದುಂಡು. ನಮ್ಮೊಟ್ಟಿಗೆ ಇಪ್ಪೊಡಾಯಿನ ತುಳುವಪ್ಪೆ ಬಾಲೆನು ಇನಿಕಾನಗ ಪಟುಟು ತೂಪುನ ಕಾಲ ನಿರ್ಣಯನ ಪ್ರಶ್ನೆ ಮಲ್ಪುನ ಅಧಿಕಾರ ನಮಕ್ ಏರೆಗ್ಲಾ ಇಜ್ಜಿ ಬುಡ್ಲೆ. ಈ ಉಸುಲು ನೀರ ಮಿತ್ತದ ಗುಳ್ಳೆದ ಲೆಕ್ಕ ಉಂತುನೆನು ತೆರಿನಕುಲೇರು. ಪುಟ್ಟು ಸಾವುದ ನಡುಟು ಸಾಗುನ ಜೀವನುಡು ನಮ್ಮ ಮಲ್ತಿನ ಎಡ್ಡೆ ಕೆಲಸಲು ಮಾತ್ರ ಶಾಶ್ವತ. ಪನೆರೆಗ್ ತುಳುವಪ್ಪೆಗ್ ಕೋಟಿ ಕೋಟಿ ಜೋಕುಲುಗೆ ಆಂಡ ಅಪ್ಪೆ ಸೇವೆಗಾದು ತನ್ನ ಬದುಕು ತರೆತಿನಕಲು ತರೆತೊಂದು ಒಪ್ಪುನಕಲು ಕೆಲವೇ ಕೆಲವು ಜನ ತುಳು ಪೊರ್ಂಬಾಟಗಾರರು ಮಾತ್ರ. ಅಂಚಿನ ತುಳುವ ಪೊರ್ಂಬಾಟದ ಕಿಡಿ ಒಂಜಿ ಅಳಿದು ಪೋಂಡತ್ತ. ಈ ಬೇನೆನು ಒತ್ತುನೆರೆ ನಮಕ್ ಇನಿಕ್ಲಾ ಸಾಧ್ಯ ಆವೊಂದಿಜ್ಜಿ. ತುಳುವ ಪೊರ್ಂಬಾಟದ ಮಾಮಲ್ಲ ಮರ ದೇವೆರೆ ಅಂಗಾರ್ ಸೇರಿನ ಶಶಿಬಂಡಿ ಮಾರ್ ಮಾನ್ಯೀರು. ಕೇವಲ ಆರು ತುಳು ವಾರ್ತಾಪತ್ರಿಕೆ ಮಾತ್ರ ಉಂಡು ಮಲ್ತಿನಾರು ಅತ್ತು. ತುಳು ಭಾಷೆ ಸಾಹಿತ್ಯ ಪೊರ್ಂಬಾಟುಗು ಮಲ್ಲ ವೇದಿಕೆನೆ ಉಂಡು ಮಲ್ತಿನಾರು. ಕರಿನ ಪದಿನೈದು ವರ್ಷಗು ದುಂಬು ತುಳು ಪೊರ್ಂಬಾಟದ ಕಾವು ಈ ಮಟ್ಟುಡು ಜಾಗೃತಿ ಆದಿಜ್ಜಾಂಡೋ ದಾನೋ. ತುಳು ವಿಚಾರುಲೆನ್ನು ಪಟ್ಟುನರೆ ಒಂಜಿ ಪತ್ರಿಕೆ ಮಾಧ್ಯಮಲ ಇಜ್ಜಾಂಡು. ಈ ಪೊರ್ತುಡು ತುಳು ಭಾಷೆ ಸಂಸ್ಕೃತಿ ಒರಿಪುಗಾದು ಟೈಮ್ಸ್ ಆಫ್ ಕುಡ್ಲ ಪನ್ಪುನ ತುಳು ಪತ್ರಿಕೆನು ಉಂಡು ಮಲ್ತಿನಾರು ಶಶಿಬಂಡಿ ಮಾರ್ ಮಾನ್ಯರು. ತುಳು ಪೊರುಂಬಾಟುದ ಬರವುಗು ದನಿಯಾದು, ತುಳು ಸಾಹಿತ್ಯುಲೆಗು ವೇದಿಕೆಯಾದ, ತುಳು ಸಂಸ್ಕೃತಿದ ಮುಖವಾಣಿಯಾದ ಟೈಮ್ಸ್ ಆಫ್ ಕುಡ್ಲ ಪತ್ರಿಕೆ ಇನಿಕ್ಲಾ ಕೆಲಸ ಮಲ್ತೊಂದುಂಡು. ಒವ್ವೆಯ ಸಂಘಟನೆ ತುಳು ಕಾರ್ಯಕ್ರಮವನ್ನು ಅಟ್ಟಣೆ ಮಲ್ತಂಡ ಅವೆತ ಗೆಲ್ಮೆಗಾದು ತನ್ನ ಪೇಪರ್ಡ್ ಮಲ್ಲೆಡ್ ಅಚ್ಚಿ ಒತ್ತುದು ತುಳುನಾಡು ಸೇರಿನಂಚನೆ ಬೆಂಗಳೂರು, ಬೊಂಬೈ ಪರದೇಶುಲೆಗ್ಲ ಪ್ರಚಾರ ಕೊರೊಂದಿತ್ತೇರು. ಇಂಚಿತ್ತಿನ ತುಳುವ ತೊಡರೊಂಜಿ ಅವ್ವೇತೋ ಯುವ ಸಮುದಾಯಗೂ ನನಲಾತು ಬೊಲ್ಪು ಕೊರ್ಪುನೇನು ಉಂತಂಡತ್ತ ಈ ಬೇನೆನು ತಡೆತೊನ್ನಾಂಡಲ ಎಂಚ ಪನ್ಲೆ. ಒಂಜಿ ಪತ್ರಿಕಾ ಮಾಧ್ಯಮನ ನಡಪಾವುನವು ಆತ ಸುಲಭದ ಕೆಲಸ ಆತ್. ಓದುನಾಯನ ಉಡಲ್ಗೆಂದುಡು, ವರದಿಗಾರೆರು ಒದಗಡು, ಜಾಹೀರಾತು ತಿಕ್ಕೊಡು, ಪಸರಾವೊಡು, ಇಂಚ ಮಾತ ಜಬದಾರಿಲೆ ಪೊಗೆಲ್ಗದಿ ಒಂದು ತುಳುವಪ್ಪೆ ಚಾಕಿರಿ ಮಲ್ತಿನಾರು ಶಶಿಬಂಡಿ ಮಾರಣ್ಣೇರು. ಮುಪ್ಪತ್ತೆರಡು ಜನ ಇತ್ತಿನ ಇಂಬಿರಣ ತುಳು ಪತ್ರಿಕಾ ಮಾಧ್ಯಮ ಸಂಸ್ಥೆಡು ಇನಿ ಕಾನಗ ನೂದು ಜನ ಕೆಲಸ ಮಲ್ಪುನಡೆ ಮುಟ್ಟ ಗೆಂದುದಿರತ್ತ ಒಂದು ತುಳು ಅಪ್ಪೆಗೆ ಸಂದಾಯಿನ ಮಲ್ಲ ಸೇವೆ. ತುಳು ಅಪ್ಪೆನ ಸಾಹಿತ್ಯದ ಒರಿಪುಗಾದು ರಡ್ಡು ಸರ್ತಿ ತುಳು ಸಮ್ಮೇಳನನು ಬಾರಿ ಗೌಜಿಡು ಅಟ್ಟಣೆ ಮಲ್ತದು ಗೆಲ್ಮೆ ಕೊರ್ನಾರು. ಒರಿ ಪೆರ್ಮೆದ ತುಳುವಪ್ಪೆ ಮಗೆಯಾದು ನನ್ನ ದಾದ ಮಲ್ಪೊಲಿ ಅಪ್ಪೆ ಬಾಸೆಗಾದು.
ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದೊಟ್ಟುಗು ನಿರಂತರ ಸಂಪರ್ಕದಿ ಒಂದು ತುಳು ಸಂಘಟನೆಲೆಗ್ ಮಾರ್ಗದರ್ಶನ ಮಲ್ತೊಂದು ಇತ್ತಿನಾರು ಬಂಡಿಮಾರ್ ಮಾನ್ಯರು. ತುಳು ಲಿಪಿತ ಬುಲೆಚ್ಚಿಲಗಾದ್ ಅವೆತ ಮಾನಾದಿಗೆಗಾದ್ ಕತ್ತಲ್ ಸಾರ್ ಆಕಾಶ್ ರಾಜ್ ಜೈನರ್ ನೊಟ್ಟುಗು ಬೆರಿತಾಂಗ್ ಉಂತುದು ತುಳು ಬೆನ್ನಿ ಬೆಂದಿನಾರು. ತುಳು ಎಣ್ಮನೆ ಪರಿಚ್ಛೇದಗ ಸೇರಡು ಐಕಾದ್ ಕಡೀರಾದ್ ಕರ್ನಾಟಕ ಕೇರಳ ರಾಜ್ಯಲೆನ ಅಧಿಕೃತ ರಾಜ್ಯ ಭಾಷೆ ಆವಡು ಪನ್ಪುನ ಕನ ಕಟ್ಟೊಂದು ನಿತ್ಯ ನಿರಂತರ ತುಲುಕಾದು ಪೊಣೆಯಿನ ಪೆರ್ಮೆದ ತುಲುವಪ್ಪೆ ಮಗನ ಕನ ಕನ ಆದೇ ಒರಿದು ಪೋಂಡು. ಬಂಡಿಮಾರ್ ಅಣ್ಣನ ಉಡಲ್ದ ದುನಿಪು ತುಲುಕಾದೆ ತುಳಿತೊಂದಿತ್ತಂಡು. ನಿತ್ಯ ಜೀವನಲ ತುಲು ತುಲು ಪನೊಂದೇ ಸಾಗೊಂದಿತ್ತಂಡು. ಕಾಯ ವಾಚ ಮನಸ ತುಲುವಪ್ಪೆ ಸೇವೆಗಾದ ಜೀವನ ತರೆತಿನ ಎಸ್ ಆರ್ ಬಂಡಿಮಾರ್ ಮಾನ್ಯರನ ಕನ ನಿಜ ಮಲ್ಪೆರೆಗಾದು ನಮ್ಮ ಮಾತ ಪೊನೆ ಪುಣ ಕಾಲ ಕೂಡ್ದು ಬೈದಂಡು. ಒಂದು ಯಾನು ಮಲ್ತಿನ ಎಂಕುಲು ಮಲ್ತಿನ ಪನ್ಪನ ಪ್ರತಿಷ್ಠೆದ ಪಾತ್ರಲೆನು ಬರಿಕದೀದು ತುಲು ಸಂಘಟನೆಲು ಮಾತ ಒಟ್ಟು ಸೇರೋಡಾತಂಡು. ಆ ಮೂಲಕ ದೇವರೆ ಅಂಗಾರು ಸೇರನ ಶಶಿಯಣ್ಣನ ಆಸೆನು ನಮ್ಮ ಕಾಲುಡಾಂಡಲ ನಿಜ ಮಲ್ಪುನ ಪ್ರಯತ್ನ ಮಲ್ಪುಗ ಪಣೊಂದು ಎಸ್ ಆರ್ ಬಂಡಿಮಾರ್ ಅಣ್ಣೆ ಏಲೇಲ್ ಜನ್ಮ ಇತ್ತಂಡಲ ತುಲುವಪ್ಪೆ ಮಣ್ಣುಡೆ ಪುಟ್ಟುದು ಬರಡು ಅರೆನ ಆತ್ಮಗು ತುಳುನಾಡ್ದ ದೈವ ದೇವರು ಶಾಂತಿನ ಒದಗಾವಡು ಪನ್ಪುನ ಪಾತಿರದೊಟ್ಟುಗು ಉಡಲೊರ್ಮೆದ ನುಡಿಪುರ್ಪನು ಪಾರಾವೊಂದುಲ್ಲ. ಜಯಪ್ರಸಾದ್ ತುಳುನಾಡ್ ಇಂಬೆರನ ಬರವುದೊಟ್ಟುಗು ಯಾನ್ ಅವಿನಾಶ್ ಕಡೆ ಶಿವಾಲಯ. ಜೈ ತುಳುನಾಡ್, ಸೊಲ್ಮೆಲು.